Hi hello friends, welcome back my channel. So ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಸೂಪರಾಗಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ಸೊ ಇವತ್ತು ತುಂಬ ಸ್ಪೆಷಲ್ ಆಗಿರೋವಂಥದ್ದು, ಹೌದು, ಇವತ್ತು ಕಬಾಬ್ ಮಾಡಿದ್ದೀನಿ. ಅದರಲ್ಲೂ ಬೆಳ್ಳುಳ್ಳಿ ಕಬಾಬ್ ತುಂಬಾ ಫೇಮಸ್ ಆಗಿರುವಂಥ, ಟ್ರೆಂಡಿಂಗಲ್ಲಿರುವಂತಹ ಚಂದ್ರು ಅವರು ಮಾಡಿರುವಂಥ ಚಟಪಟ ಚಟಪಟ ರಾಹುಲ ಅನ್ನೋ ಟ್ರೆಂಡಿಂಗಲ್ಲಿರುವಂಥ ಒಂದು ಸೂಪರಾಗಿ ಹೇಳ್ಕೊಟ್ಟಿರುವಂಥ ಚಂದ್ರು ಸರ್ ಹೇಳ್ಕೊಟ್ಟಿರುವಂಥ ಕಬಾಬ್ನ ನಾನು ಇವತ್ತು ಮಾಡ್ತಾಯಿದ್ದೀನಿ. ಸೊ ನೋಡೋಣ ಯಾವ ರೀತಿ ಟೇಸ್ಟಿಯಾಗಿ ಬರುತ್ತೆ ಅನ್ನೋದನ್ನು ನಾನು ಒಂದು ಸರಿ ನೋಡಬೇಕಾಗಿತ್ತು. ಬಟ್ ಇವ್ರು ಮಾಡೋ ಎಲ್ಲ ರೆಸಿಪಿಗಳನ್ನ ನಾನು ಟ್ರೈ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಸೊ ಫಸ್ಟು ಬೇಗನೆ ಕ್ವಿಕ್ಕಾಗಿ ಹೇಳ್ಕೊಟ್ಬಿಡ್ತೀನಿ, ಬನ್ನಿ ಫ್ರೆಂಡ್ಸ್ ನೋಡೋಣ. ಮೊದಲನೇದಾಗಿ ಇಲ್ಲಿ ಮೇಯ್ನ್ ಇಂಗ್ರೀಡಿಯೆಂಟ್ಸು ಇಲ್ಲಿ ಬೆಳ್ಳುಳ್ಳಿ. ಸೊ ಬೆಳ್ಳುಳ್ಳಿನ ನಾನು ಒಂದು ಇಡಿಯಷ್ಟು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಅರ್ಧ ಇಂಚಷ್ಟು, ಅಂದರೆ ಅರ್ಧ ಇಡಿ ಆಗುವಷ್ಟು ನಾವು ಕರಿಬೇವು ತೊಗೊಳ್ಬೇಕಾಗುತ್ತೆ. ನೆಕ್ಸ್ಟು ಇಲ್ಲಿ ನಾನು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ನನಗೆ ಖಾರಕ್ಕೆ ತಕ್ಕನಾಗಿರೋಷ್ಟು ಹಾಕ್ಕೊಂಡಿದ್ದೀನಿ. ನೀವು ಇನ್ನೂ ಸ್ವಲ್ಪ ಖಾರ ಬೇಕಾದರೆ ಇನ್ನೂ ಸ್ವಲ್ಪ ಕೂಡ ಹಾಕ್ಕೊಳ್ಬೋದು. ನೆಕ್ಸ್ಟು ಇಲ್ಲಿ ಅರ್ಧ ಇಂಚಷ್ಟು ಆಗೋಷ್ಟು ಶುಂಠಿ ತೊಗೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ನಾನು ಮುನ್ನೂರು ಗ್ರಾಮ್ ಇರುವಂಥ ಚಿಕನ್ಗೋಸ್ಕರ ಅಂದ್ಬಿಟ್ಟು ಕಡಿಮೆ ಇದೆ ಅನ್ನೋದಕ್ಕೋಸ್ಕರ ಎರಡು ಇಂಚು ಎರಡು ಚಕ್ಕೆ ತೊಗೊಂಡಿದ್ದೀನಿ. ಹಾಗೆ ಮೂರು ಲವಂಗ ಕೂಡ ತೊಗೊಂಡಿದ್ದೀನಿ. ಇಷ್ಟನ್ನು ಕೂಡ ನಾವು ಒಂದು ತರಿ ತರಿಯಾಗಿ ಇದನ್ನು ನಾವು ರುಬ್ಕೊಂಡು ಬರಬೇಕಾಗುತ್ತೆ. ಯಾಕಂದರೆ ಇಲ್ಲಿ ಫೈನ್ ಪೇಸ್ಟ್ ಮಾಡಿದ್ರೆ ಚೆನ್ನಾಗಿರೋದಿಲ್ಲ. ಇದು ಫ್ಲೇವರ್ ತುಂಬ ಚೆನ್ನಾಗಿ ಬಿಟ್ಕೊಳ್ಬೇಕು ಅಂದರೆ ನಮಗೆ ಇಲ್ಲಿ ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕು. ತುಂಬ ಗ್ರೀನಿಶ್ ಆಗಿರುವಂಥ, ತುಂಬ ಫ್ಲೇವರ್ ಆಗಿರುವಂಥ, ಘಮ ಘಮ ಅನ್ನೋವಂಥ ಒಂದು ಮಸಾಲ ರೆಡಿ ಆಗಿಬಿಡುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಈ ಮಸಾಲೆನ ರುಬ್ಬಬೇಕಾದ್ರೇ ಗೊತ್ತಾಗುತ್ತೆ ಎಷ್ಟು ಅದ್ಭುತವಾದ ಫ್ಲೇವರು ಬರುತ್ತೆ ಅನ್ನೋದನ್ನು. ನೆಕ್ಸ್ಟು ಇಲ್ಲಿ ನಾನು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಸೊ ಇಲ್ಲಿ ಇದು ಹೊಸ ಕಂಪ್ನಿ ಅಂತ ಹೇಳಿದ್ರು, ಅಂದರೆ ಇದು ಓಲ್ಡ್ ಕಂಪ್ನಿನೇ, ಬಟ್ ನಾನು ತೊಗೊಂಡಿರೋಂಥದ್ದು ಇದು ಹೊಸದಾಗಿ. ಹಾಗಾಗಿ ಸಲ ಒಂದು ಸರಿ ಟ್ರೈ ಮಾಡೋಣ ಅನ್ನೋದಕ್ಕೋಸ್ಕರ ಇದನ್ನು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿರೋ ಪ್ರೀಮಿಯಂ ಕ್ವಾಲಿಟಿ ಅಂತ ಕೂಡ ಹೇಳಿದ್ರು. ಈಗ ಇದನ್ನು ಹಾಕಬೇಕಾಗಿದೆ. ಸೊ ಒಂದು ಬೌಲ್ನ ರೆಡಿ ಮಾಡ್ಕೊಂಬಿಟ್ಟು ಇಲ್ಲಿ ನಾವು ಮೂರು ಸ್ಪೂನ್ ಆಗೋಷ್ಟು ನಾವಿಲ್ಲಿ ಕಾರ್ನ್ಫ್ಲೋರ್ ಅಂದರೆ ಜೋಳದ ಹಿಟ್ಟನ್ನು ಹಾಕ್ಕೊಳ್ಬೇಕಾಗುತ್ತೆ. ಹಾಗೆ ಇಲ್ಲಿ ಒಂದು ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ಬೇಕಾಗುತ್ತೆ, ತುಂಬ ಕ್ರಿಸ್ಪಿಯಾಗಿ ಬರೋದಕ್ಕೋಸ್ಕರ. ನೆಕ್ಸ್ಟು ಇಲ್ಲಿ ಒಂದು ಸ್ಪೂನ್ ಆಗೋಷ್ಟು ಮೈದಾ ಕೂಡ ಹಾಕ್ಕೊಳ್ಬೇಕಾಗುತ್ತೆ, ಬೈಂಡಿಂಗ್ ತುಂಬ ಚೆನ್ನಾಗಿ ಕೋಟಿಂಗ್ ಆಗಲಿ ಅನ್ನೋದಕ್ಕೋಸ್ಕರ. ಹಾಗೆ ಇಲ್ಲಿ ಕಡಲೆ ಹಿಟ್ಟು ಕೂಡ ಒಂದು ಸ್ಪೂನ್ ಹಾಕಿದ್ದೀನಿ, ತುಂಬ ರುಚಿಯಾಗಿ ತುಂಬ ಗಟ್ಟಿಯಾಗಿ ಬರಲಿ ಅನ್ನೋದಕ್ಕೋಸ್ಕರ ನಾವು ಇದನ್ನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ನಾನು ಮೊಸರು ಹಾಕ್ಕೊಂಡಿದ್ದೀನಿ. ಇಲ್ಲಿ ಮೊಸರು ಏನು ಅಳತೆ ಇದೆ ಅಂದರೆ ಇಲ್ಲಿ ಒಂದು ಕಾಲು ಕಪ್ಪು ಅಂದರೆ ಒಂದು ಹತ್ತು ಸ್ಪೂನ್ ಆಗೋಷ್ಟು ಮೊಸರನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಕಸೂರಿ ಮೇಥಿನ ನಾನು ನುಣ್ಣಗೆ ಪುಡಿ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ, ಅಂದರೆ ಕೈಯಲ್ಲಿ ಉಜ್ಕೊಂಡ್ರು ಕೂಡ ಆಗುತ್ತೆ. ನೆಕ್ಸ್ಟು ಕಬಾಬ್ ಅಂದರೆ ನಿಮಗೆ ಗೊತ್ತೇ ಇರುತ್ತೆ, ಮೊಟ್ಟೆನ ನೀವು ಹಾಕ್ಕೊಳ್ಳೇಬೇಕು. ಸೊ ಹಾಗಾಗಿ ಮೊಟ್ಟೆನೂ ಕೂಡ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ನಾವು ಏನು ರುಬ್ಬಿಟ್ಕೊಂಡಿದ್ವಿ ಮಸಾಲೆ ಏನಿದೆ, ತುಂಬ ಚೆನ್ನಾಗಿರುವಂಥ ಮಸಾಲೆನೂ ಕೂಡ ಇಲ್ಲಿ ನಾನು ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಮುನ್ನೂರು ಗ್ರಾಮ್ ಆಗೋಷ್ಟು ಇಲ್ಲಿ ನಾನು ಚಿಕನ್ ತೊಗೊಂಡಿದ್ದೆ, ಅದನ್ನು ಕೂಡ ಇಲ್ಲಿ ನಾನು ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಎಲ್ಲನೂ ಕೂಡ ನೀಟಾಗಿ ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ, ಯಾಕಂದರೆ ಇದು ತುಂಬ ಗ್ರೀನಿಶ್ ಆಗಿರುವಂಥದ್ದು, ತುಂಬ ಚೆನ್ನಾಗಿರುತ್ತೆ. ಹೊಸ ಹೊಸದಾಗಿ ಹೇಳ್ಕೊಟ್ಟಿರುವಂಥದ್ದನ್ನು ಹೊಸ ಹೊಸ ರೆಸಿಪಿಗಳನ್ನ ಮಾಡುವಂಥದ್ದು ನನ್ನಲ್ಲಿ ತುಂಬಾ ಖುಷಿ ಕೊಡುವಂಥ ವಿಷಯ. ಹೊಸ್ದಾಗಿ ಟ್ರೈ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಇದನ್ನು ಕೂಡ ಒಂದು ಸರಿ ಟ್ರೈ ಮಾಡೋಣ ಅಂತ ಅನಿಸ್ತು, ಹಾಗಾಗಿ ಮಾಡಿದ್ದೀನಿ. ಇಲ್ಲಿ ನಾನು ಸಾಲ್ಟು ಮತ್ತು ನಾನು ಅರಶಿನ ನಾನು ಕಲಿಸ್ಬೇಕಾದ್ರೆ ಹಾಕಬೇಕಾಗಿತ್ತು, ಮಿಸ್ ಆಗಿಬಿಟ್ಟಿತ್ತು. ಸೊ ಕಲಸಿದ ಮೇಲೆ ಮತ್ತೆ ಇನ್ನೊಂದು ಸರಿ ಕಲಿಸ್ಕೊಳ್ಳೋಣ, ಅದಕ್ಕಿಂತ ಮುಂಚಿತವಾಗಿ ಹಾಕೊಂಬಿಡೋಣ ಅಂತೇಳಿ ಹಾಕ್ಕೊಂಡಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ನಾವು ಉಪ್ಪು ಹಾಕ್ಕೊಂಡು ನೀಟಾಗಿ ಕಲಸಿ ಇದನ್ನು ನಾವು ಆದಷ್ಟು ಫ್ರಿಜ್ಜಲ್ಲೇ ಇಡಬೇಕಾಗುತ್ತೆ. ಯಾಕಂದರೆ ತುಂಬ ತೆಳುವಾಗಿರುವಂಥ ಇಲ್ಲಿ ಮಸಾಲೆ ಇದು. ಯಾಕಂದರೆ ಇಲ್ಲಿ ನಾವು ಮೊಸರು ಹಾಕಿದ್ದೀವಿ, ಹಾಗೆ ರುಬ್ಬಿರೋ ಮಸಾಲೆಯಲ್ಲೇ ಇಲ್ಲಿ ನಮಗೆ ನೀರಿತ್ತು, ಹಾಗಾಗಿ ನಾವು ನೀರಿನ ಅಂಶ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಹಾಗೆ ಇಲ್ಲಿ ನಾನು ಎಣ್ಣೆನ ಕಾಯಿಸ್ಕೊಳ್ತಾ ಇದ್ದೀನಿ. ಸೊ ಎಣ್ಣೆ ತುಂಬ ಚೆನ್ನಾಗಿ ಕಾಯ್ದ ಮೇಲೆ ನಾವು ಇಲ್ಲಿ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಕಬಾಬ್ಗೆ ರೆಡಿ ಮಾಡಿರುವಂಥದ್ದನ್ನು, ಅದನ್ನು ಕೂಡ ಇಲ್ಲಿ ನಾವು ಎಣ್ಣೆಗೆ ಹಾಕ್ಕೊಳ್ಬೇಕಾಗುತ್ತೆ. ಎಷ್ಟು ಸಖತ್ತಾಗಿ ಇದು ಫ್ಲೇವರ್ ಘಮ ಘಮ ಅಂತ ಆಯಿತು ಅಂದರೆ ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ಯಾಕಂದರೆ ಕೆಲವರು ಮಾಡೋ ಅಡುಗೆಗಳಲ್ಲಿ ಅವ್ರು ಮಾಡೋ ರೀತಿಯೇ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ತುಂಬ ರುಚಿಯಾಗಿರುತ್ತೆ ಅನ್ನೋದನ್ನು. ಜಸ್ಟ್ ಕಣ್ಣಾರೆ ನಾವು ನೋಡಿದ್ರೆ ಸಾಕು ಗೊತ್ತಾಗ್ಬಿಡುತ್ತೆ, ಅದನ್ನು ನಾವು ಅನುಭವಿಸಿದ್ರೆ ಮಾತ್ರ ಗೊತ್ತಾಗುತ್ತೆ ಅನ್ನುವಂಥದ್ದೇನಿಲ್ಲ. ಇಲ್ಲಿ ಜಸ್ಟ್ ನಾನು ನೋಡಿದ ಮೇಲೆ ಗೊತ್ತಾಯಿತು ತುಂಬ ಚೆನ್ನಾಗಿರುತ್ತೆ ಅಂತ. ಹಾಗಾಗಿ ಇದು ಒಂದು ಸರಿ ನಮ್ಮನೇಲಿ ಟ್ರೈ ಮಾಡೋಣ ಅಂತ ಮಾಡಿದೆ. ಫಸ್ಟ್ ಟೈಮ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂತು ನನಗೆ. ಯಾಕಂದರೆ ಇವ್ರು ಮಾಡೋ ಪ್ರತಿಯೊಂದು ವೀಡಿಯೋಗಳನ್ನ ನಾನು ನೋಡ್ತೀನಿ, ಮನೇಲೂ ಕೂಡ ಟ್ರೈ ಮಾಡ್ತೀನಿ. ಮೊದಲನೇ ಸಾರಿ ಮಾಡಿರುವಂಥ ಪ್ರತಿಯೊಂದು ವೀಡಿಯೋಗಳಲ್ಲೂ ಕೂಡ ಎಲ್ಲನೂ ಕೂಡ ಸಕ್ಸಸ್ ಆಗಿದೆ. ಹಾಗಾಗಿ ಬೆಳ್ಳುಳ್ಳಿ ಕ್ಲಬ ಕಬಾಬ್ನು ಕೂಡ ಒಂದು ಸರಿ ಟ್ರೈ ಮಾಡೋಣ ಅಂದ್ಕೊಂಡೆ. ಇಲ್ಲೇನು ಸಮಸ್ಯೆ ಅಂದರೆ ಇಲ್ಲಿ ನ್ಯಾಚುರಲ್ ಕಲರ್ ಇದೆ. ಇಲ್ಲಿ ಇಲ್ಲಿ ಯಾವುದೇ ರೀತಿ ನಾವು ಇಲ್ಲಿ ಆ್ಯಡೆಡ್ ಕಲರ್ನ ಹಾಕಿಲ್ಲ. ನಾವು ತುಂಬ ಚೆನ್ನಾಗಿ ನ್ಯಾಚುರಲ್ ಕಲರ್ ಇರಲಿ ಅನ್ನೋದಕ್ಕೋಸ್ಕರ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಇದನ್ನು ಒಂದು ಒಳ್ಳೆ ಕಲರ್ ರೀತಿಯಲ್ಲಿ ನಾವು ಇದನ್ನು ಚೆನ್ನಾಗಿ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಅದ್ಭುತವಾದ ಕಲ ಕಬಾಬ್ ರೆಡಿ ಆಗಿಬಿಡುತ್ತೆ. ಸೊ ಈ ಕಬಾಬೆಲ್ಲ ರೆಡಿ ಆದಮೇಲೆ ಫೈನಲಿ ನಾವು ಇದಕ್ಕೆ ಒಂದು ಕರಿಬೇವನ್ನ ಒಗ್ಗರಣೆ ಹಾಕ್ಕೊಳ್ಬೇಕಾಗುತ್ತೆ. ಸೊ ಇದ್ರ ಜೊತೆಗೆ ನಾವು ಕರಿಬೇವು ಹಾಕ್ಕೊಂಡ್ರೆ ಅದು ಕೂಡ ಒಂದು ಸೂಪರಾಗಿ ಅದ್ರ ಜೊತೆಗೆ ಫ್ರೈ ಆಗಿ ಇದ್ರ ಜೊತೆಗೆ ಒಂದು ಒಳ್ಳೆ ಕಾಂಬಿನೇಷನ್ ರೀತಿಯಲ್ಲಿ ವರ್ಕ್ ಆಗುತ್ತೆ. ಹಾಗೆ ಇದ್ರ ಜೊತೆಗೆ ಬೇಕಾದರೆ ನೀವು ಚಟ್ನಿ ಕೂಡ, ಅಂದರೆ ಗ್ರೀನ್ ಚಟ್ನಿ ಕೂಡ ಮಾಡ್ಕೊಳ್ಬಹುದು, ತುಂಬ ಚೆನ್ನಾಗಿರುತ್ತೆ. ಗ್ರೀನ್ ಚಟ್ನಿ ಅಂದರೆ ಏನಿಲ್ಲ, ಇಲ್ಲಿ ನಮಗೆ ಶುಂಠಿ ನಮಗೆ ಬೇಕಾಗಿರೋದು ಸಾರಿ ಸೊಪ್ಪುಗಳು ಹಾಕೋಬೇಕಾಗುತ್ತೆ. ಅಂದರೆ ಕೊತ್ತಂಬರಿ, ಪುದೀನ, ಹಸಿರು ಮೆಣಸಿನ್ಕಾಯಿ ಹಾಕಿ ಮಾಡ್ಕೊಂಡಿರುವಂಥ ಒಂದು ಚಟ್ನಿ ಇದ್ರ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಇಲ್ಲ ಬೇರೆ ಸಪ್ರೇಟಾಗಿ ಇದನ್ನು ಕೂಡ ನಾವು ಇದನ್ನು ಟೇಸ್ಟಿಯಾಗಿ ನಾವು ನೋಡಿಕೊಂಡು ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ ಇದು. ನಿಜವಾಗ್ಲೂ ನಮ್ಮನೇಲೂ ಕೂಡ ತುಂಬ ಇಷ್ಟ ಆಯಿತು, ಎಲ್ಲರೂ ಕೂಡ ಇಷ್ಟಪಟ್ಟರು. ನನ್ನ ಮಗ ಅಂತೂ ತುಂಬ ಇಷ್ಟಪಟ್ಟು ಹೋಗಿ ಬಂದು ಹೋಗಿ ಬಂದು ಅಮ್ಮ ನೆಕ್ಸ್ಟ್ ಟೈಮ್ ಇದನ್ನೇ ಕೂಡ ಮಾಡು ಅಂತ ಹೇಳ್ದೆ. ಅಷ್ಟು ಚೆನ್ನಾಗಿರುವಂಥ ಕಬಾಬ್ನ ಮಾಡಿದ್ದೀನಿ. ಅವನೇ ಇದನ್ನು ಯಾವ ರೀತಿ ಬಂತು, ಯಾವ ರೀತಿ ಇಷ್ಟ ಆಯಿತು ಅನ್ನೋದನ್ನು ಅವನ ಬಾಯಿಂದನೇ ಹೇಳಿದ್ದಾನೆ. ಚಟಾಪಟ ಚಟಾಪಟ ರಾಹುಲ ಬಂದು ಟೇಸ್ಟ್ ನೋಡು ಅನ್ನೋ ರೀತಿ ಸೂಪರಾಗಿರುವಂಥದ್ದನ್ನು ಚಂದ್ರು ಸರ್ ಹೇಳ್ಕೊಟ್ಟಿರೋವಂಥದ್ದನ್ನು ನಾನು ಮಾಡಿದ್ದೀನಿ. I hope ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಯಾವ ರೀತಿ ಬಂತು, ನಿಮಗೆ ಯಾವ ರೀತಿ ಇಷ್ಟ ಆಯಿತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈಗ ನನ್ನ ಮಗ ಅದನ್ನು ಯಾವ ರೀತಿ ಹೇಳ್ದ, ಯಾವ ರೀತಿ ಟೇಸ್ಟ್ ಮಾಡ್ದ, ಯಾವ ರೀತಿ ಅದನ್ನು ಅನುಭವಿಸ್ಕೊಂಡು ತಿಂದ ಅನ್ನೋದನ್ನು ವಿಡಿಯೋದಲ್ಲಿ ಇದರ ಕ್ಲಿಪ್ ಹಾಕಿದ್ದೀನಿ. ಸೊ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಹಾಗೆ ನನ್ನ ಮಗ ಯಾವ ರೀತಿ ಮಾತಾಡ್ದ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈಗ ನನ್ನ ಮಗನ ವಾಯ್ಸ್ ಬರುತ್ತೆ, ಬನ್ನಿ ಫ್ರೆಂಡ್ಸ್ ನೋಡೋಣ. ವಿಡಿಯೋನು ಕೂಡ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್.
ಕಂದ, ಇದು ಏನು ಕಬಾಬ್ ಕಂದ?
ಬೆಳ್ಳುಳ್ಳಿ ಕಬಾಬ್.
ಇಷ್ಟ ಆಯ್ತಾ ನಿನಗೆ?
ಹಂಗೆ ಇದ್ದಾಕ ನೋಡಿ ನೋಡಿ.
ಏನದು?
ಹೆಂಗಿತ್ತು ಕಬಾಬ್?
ಹಾಂ, ಸೂಪರ್.
ಹ್ಮ್. ನೋಡಿ.